ಸಮೀರನ ಮಿಷನ್ ಸಕ್ಸಸ್.
ಬ್ರೋ, ಮುಕ್ಕಳರೆ ಭಯಂಕರ ಇರುವಂತಹ ಒಂದು ವಿಡಿಯೋನ ಮಾಡಿ. ಧರ್ಮಸ್ಥಳದಲ್ಲಿ ಇಷ್ಟೊಂದು ಹೋರಾಟಗಳಾಗ್ತಿದಾವೆ, ಒಬ್ಳು ಹುಡುಗಿ ಜೊತೆ ಇಷ್ಟೊಂದು ಅನ್ಯಾಯ ಆಗಿದೆ, ಆದ್ರೂ ಸಹ ಧರ್ಮಾಧಿಕಾರಿ ಏನು ಮಾತೇ ಆಡ್ತಿಲ್ವಲ್ಲ.
ಹಿಂದೂಗಳ ನಡುವೆಯೇ ಫೈಟ್!
ನಿಮ್ಮಗಳ ಹಿಸ್ಟ್ರಿ ಯಾಕಿಂಗ ಧ್ವನಿ ಎತ್ತಿದಿರ? ನಿಮ್ಮಗಳ ಹಿಸ್ಟ್ರಿ ನಾನು ಕೊಟ್ಟೆ ಕೊಡ್ತೀನಿ.
ನಿನಗೆ ತಾಕತ್ತಿದ್ರೆ ನೀನ್ ಹೇಳುವಂತ ಕ್ಷೇತ್ರದಲ್ಲಿ ನೀನೊಂದು ಹಿಂದುವಾಗಿ ನೀನು ಹುಟ್ಟಿದ್ದೆ ಹೌದು ಆಗಿದ್ರೆ ನೀನು ಒಂದು ಭಗಧ್ವಜವನ್ನು ಆರಿಸಿ ತೋರಿಸು.
ಸೂಲಿಬೆಲೆ, ಕೆರೆಹಳ್ಳಿ, ತಿಮರೋಡಿ ನಡುವೆ ಕಿತ್ತಾಟ ಶುರುವಾಗಿದೆ ನೋಡಿ.
ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ?
ನೀನ್ ಸತ್ತಿದ್ಯೆ ಮೂರ್ಖ, ಸೂಳಿ ಸೂಳೆ ಬೆಳೆ.
ಇದನ್ನ ನಾವು ಅನೇಕ ದಿನಗಳ ಹಿಂದೆಗೆ ಹೇಳಿದ್ವಿ. ಈಗ ಏನಾಗಬಾರ್ದೋ ಅದೇ ಆಗಿದೆ. ಕೇವಲ ವ್ಯೂಸ್ಗೋಸ್ಕರ ವಿಡಿಯೋ ಮಾಡೋ ಒಬ್ಬ ವ್ಯಕ್ತಿಯನ್ನ ಸೌಜನ್ಯ ಹೋರಾಟದ ಕೇಂದ್ರ ಬಿಂದು ಅಂತ ಬಿಂಬಿಸಲು ಹೊರಟಾಗ್ಲೇ ನಮ್ಮ ವಾಹಿನಿಯಲ್ಲಿ ಎಚ್ಚರ ನೀಡಿ ಒಂದು ವಿಡಿಯೋವನ್ನ ಮಾಡಿದ್ವಿ. ಆಗ್ಲೂ ಸೌಜನ್ಯ ಹೋರಾಟಗಾರರು ಎಚ್ಚೆತ್ಕೊಳ್ಳಿಲ್ಲ. ಸಮೀರನಿಂದ ನೇರ ಅಪಾಯ ಇದೆಯೋ ಇಲ್ವೋ ಬೇರೆ ಮಾತು, ಆದ್ರೆ ಸಮೀರನನ್ನ ಹೊತ್ತು ಮೆರೆಸೋದ್ರಿಂದ ಅಪಾಯ ತಪ್ಪಿದ್ದಲ್ಲ ಅಂತ ಆಗ್ಲೇ ನಾವು ನಿಮ್ಗೆ ಹೇಳಿದ್ವಿ. ಸೌಜನ್ಯ ಹೋರಾಟಗಾರರ ಮೇಲೆ ಈಗಾಗಲೇ ಧರ್ಮಸ್ಥಳದ ವಿರೋಧಿಗಳು ಅನ್ನೋ ಹಣೆಪಟ್ಟಿಯನ್ನ ಕಟ್ಟಲಾಗಿದೆ. ಸಮೀರನಿಗೆ ಅಗತ್ಯಕ್ಕಿಂತ ಹೆಚ್ಚು ಬೆಂಬಲ ಕೊಟ್ರೆ ಈಗಾಗಲೇ ಇರುವಂತಹ ಆರೋಪಕ್ಕೆ ಅನುಕೂಲ ಮಾಡಿಕೊಟ್ಟ ಹಾಗಾಗತ್ತೆ ಅಂತ ಹೇಳಿದ್ರೂ ಕೆಲವು ಸೌಜನ್ಯ ಹೋರಾಟಗಾರರು ಕಿವಿಗೆ ಹಾಕೊಳ್ಳಿಲ್ಲ. ಸಮೀರನನ್ನ ಅತಿಯಾಗಿ ಪ್ರೊಟೆಕ್ಟ್ ಮಾಡೋದಕ್ಕೆ ಹೋಗಿ ಈಗ ಹಿಂದೂ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಬೇಕಾಯ್ತು.
ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ?
ಸಮೀರ ತನ್ನ ವಿಡಿಯೋದಲ್ಲಿ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಮಾತನಾಡಿದ್ದ. ಸೌಜನ್ಯ ಪರ ಹೋರಾಟಕ್ಕೆ ಅದು ಅಗತ್ಯವೂ ಇರಲಿಲ್ಲ. ಸಮೀರ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಮಾತಾಡಿದ ಕಾರಣಕ್ಕೆ ಚಕ್ರವರ್ತಿ ಸೂಲಿಬೆಲೆಯೂ ಸೇರಿದಂತೆ ಅನೇಕ ಹಿಂದೂಗಳು ಅದನ್ನ ವಿರೋಧಿಸಿ ಮಾತನಾಡೋ ಹಾಗಾಯ್ತು.
ಇನ್ನೊಂದು ಅಗತ್ಯ ಇದೆ ನಮ್ದು. ನಮ್ಮ ಸಮಾಜ ಎಷ್ಟು ವೀಕ್ ಆಗಿದೆ ಅಂತಂದ್ರೆ ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ಲಿಕ್ಕೆ ಸೋತ್ ಹೋಗ್ತೀವಿ ರೀ. ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ? ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ. ಈ ತರದ ಯಾವುದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂತ ಹಿಂದೂ ಸಮಾಜ ಬೇಕು ಅಂತ. ಮಿತ್ರ, ಇವೆರಡು ಬಹಳ ಅಗತ್ಯ, ನೆನ್ಪಿಟ್ಕೊಳ್ಳಿ. ಮೊದಲನೇದು ಸಮರ್ಥವಾಗಿರುವಂತ ಹಿಂದುತ್ವ ಪರವಾಗಿರುವಂತ ಸರ್ಕಾರ, ಎರಡನೇದು ಹಿಂದೂ ಸಮಾಜದಲ್ಲಿ ನಿಸ್ವಾರ್ಥವಾಗಿರುವಂತ ಹಿಂದೂ ಅಂತ.
ಇದನ್ನ ವಿರೋಧ ಮಾಡೋದು ಸರಿಯೋ ತಪ್ಪೋ ಬೇರೆ, ಆದ್ರೆ ಅದು ಸೌಜನ್ಯ ವಿರೋಧದ ಹೋರಾಟವಲ್ಲ ಅಥವಾ ಪ್ರಭಾವಿಗಳ ಪರವಾದ ಹೋರಾಟ ಅಲ್ಲ ಅನ್ನೋದನ್ನ ಸೌಜನ್ಯ ಹೋರಾಟಗಾರರು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಸಮೀರನ ಕೋಟಿ ವ್ಯೂಸ್ ಹ್ಯಾಂಗ್ ಓವರ್ನಲ್ಲಿದ್ದ ಸೌಜನ್ಯ ಹೋರಾಟಗಾರರಿಗೆ ಸಮಾಧಾನವೇ ಮರೆತು ಹೋಗಿತ್ತು.
ಅರೆ ನಾಯಿ ತರ ಬದುಕ್ತಿದ್ ಬದುಕ್ತಿದ್ದೀರಿ ಸ್ವಾಮಿ. ನಮ್ಮ ಎದುರುಗಡೆ ಇನ್ನೊಂದು ವೇದಿಕೆ ಮಾಡಿ ಮಾತಾಡಿ.
ಮಾತಾಡಿದ್ದೆಲ್ಲವನ್ನು ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು.
ಇಷ್ಟರಲ್ಲಿ ಸಮೀರನ ಬಗ್ಗೆ ಯಾರಾದ್ರೂ ಮಾತನಾಡಿದರೆ ಸಾಕು, ಉಗ್ರಾವತಾರ ತಾಳೋದಕ್ಕೆ ರೆಡಿಯಾಗಿದ್ದ ಸೌಜನ್ಯ ಹೋರಾಟಗಾರರು ಸಹನೆಯನ್ನೇ ಕಳೆದುಕೊಂಡಿದ್ರು. ಎಷ್ಟು ವರ್ಷಗಳ ಹೋರಾಟವೆಲ್ಲ ವ್ಯರ್ಥ, ಸಮೀರನೇ ಸಮರ್ಥ ಅಂದುಕೊಂಡು ಅವನ ರಕ್ಷಣೆಗೆ ನಿಂತುಬಿಟ್ರು. ಎಲ್ಲೋ ಒಂದು ಕಡೆ ಇವರ ಗಮನ ಸೌಜನ್ಯಾಳಿಗಿಂತ ಸಮೀರನ ಕಡೆಗೆ ಹೆಚ್ಚು ವಾಲಿದ ಹಾಗಿತ್ತು. ಇದೇ ಅಪಾಯದ ಬಗ್ಗೆ ನಾವು ಮೊದಲು ಸಮೀರನ ಬಗ್ಗೆ ಮಾಡಿದ ಮೊದಲ ವಿಡಿಯೋದಲ್ಲಿ ಎಚ್ಚರಿಸಿದ್ದು, ಎರಡನೇ ವಿಡಿಯೋದಲ್ಲಿ ಸಮೀರನ ಅಸಲಿಯತ್ತೇನು ಅನ್ನೋದನ್ನು ವಿವರಿಸಿದ್ದನ್ನ ಗಮನಿಸಬಹುದು. ಹೇಗೆ ಸಮೀರನ ಬಗ್ಗೆ ಮಾತನಾಡಿದವರ ಮೇಲೆಲ್ಲ ಕೆಂಡ ಕಾರೋದಕ್ಕೆ ಶುರು ಮಾಡಿದ ಸೌಜನ್ಯ ಹೋರಾಟಗಾರರು ಎಷ್ಟು ವರ್ಷಗಳ ಹೋರಾಟದ ದಿಕ್ಕನ್ನೇ ತಪ್ಪುತ್ತಾ ಇರುವ ಹಾಗೆ ಕಾಣಿಸಿದ್ದು ಕೂಡ ಸುಳ್ಳಲ್ಲ.
ಸಮೀರ್ ಅನ್ನೋ ಒಂದು ಮುಸ್ಲಿಂ ಹುಡುಗ ಅದನ್ನ ವ್ಯಕ್ತ ಅವನ ಒಂದು ಇದನ್ನ ಅಭಿವ್ಯಕ್ತ ಸ್ವಾತಂತ್ರ್ಯ ವ್ಯಕ್ತಪಡಿಸಿದ್ದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಅನ್ಯ ಧರ್ಮ ಧರ್ಮಸ್ಥಳ ಅಂತ ಹೇಳ್ತಾರೆ. ಈ ಹಿಂದೂ ನಾಯಕರಾಗಿದ್ದು ಇವರು ಇಷ್ಟು ವರ್ಷ ಎಲ್ಲಿ ಹೋಗಿದ್ರು? ಹದಿಮೂರು ವರ್ಷ ಎಲ್ಲಿ ಹೋಗಿದ್ರು?
ಚಕ್ರವರ್ತಿ ಸೂಲಿಬೆಲೆಯ ಬಗ್ಗೆ ಆಕ್ರೋಶದಿಂದ ಮಾತನಾಡ್ತಾ ಮಹೇಶ್ ಶೆಟ್ಟಿ ತಿಮರೋಡಿಯವರು ಎಂದಿನ ಹಾಗೆ ನಾಲಿಗೆಯನ್ನ ಹರಿಬಿಟ್ಟು ಸೂಲಿಬೆಲೆಯ ತಾಯಿಗೆ ಕಳಂಕ ತರುವಂತಹ ಮಾತನಾಡಿದ್ದಾರೆ. ಒಂದು ಹೆಣ್ಣಿನ ಬಗ್ಗೆ ಹೋರಾಟ ಮಾಡೋ ಒಬ್ಬ ಹೋರಾಟಗಾರನ ಬಾಯಿಂದ ಬರುವಂತಹ ಮಾತಂತೂ ಅದಾಗಿರ್ಲಿಲ್ಲ. ಸಮೀರನ ಸಂಘ ಅಭಿಮಾನ ಭಂಗವಾಗಿದ್ದು ಇಲ್ಲ.
ನೀನ್ ಸತ್ತಿದ್ಯೆ ಮೂರ್ಖ ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ನೀನ್ ಸತ್ತಿದ್ಯೆ ಮೂರ್ಖ ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ಮೊನ್ನೆ ಮೊನ್ನೆ ಮಂಗಳೂರಿಗೆ ಪುನಃ ಬಂದಿದ್ದಾನೆ. ಇನ್ನು ಇಲ್ಲಿಗೆ ಇಲ್ಲಿಗೆ ಅಂತೂ ಕಾಲಿಡ್ಲಿಕ್ಕಿಲ್ಲ. ಇಲ್ಲಿಗೆ ಕಾಲಿಟ್ರೆ ಮೆಟ್ಟಿದ್ದೆ ನಾನು. ಹಾಕಿದ ಮೆಟ್ಟಲ್ಲಿ ಹಾಕು, ಮೆಟ್ಟ ಹಾಕುದಿಲ್ಲ, ಬೇರೆಯವ್ರದ್ದು ಮೆಟ್ಟಲ್ಲಿ.
ತಿಮರೋಡಿಯವರ ಮಾತಿಗೆ ಪ್ರತಿಯಾಗಿ ಮತ್ತೊಬ್ಬ ಹಿಂದೂ ಹೋರಾಟಗಾರ ಪುನೀತ್ ಕೆರೆಹಳ್ಳಿ ಸವಾಲ್ ಹಾಕಿದ್ದಾರೆ. ಸೂಲಿಬೆಲೆಯ ಬಗ್ಗೆ ತಿಮರೋಡಿಯವರು ಆಡಿದ ಮಾತಿಗೆ ಕೆರೆಹಳ್ಳಿಯು ಲಂಗು ಲಗಾಮಿಲ್ಲದೆ ಮಾತನಾಡಿದ್ದಾರೆ. ಈಗ ಎರಡೂ ಹಿಂದೂ ಗುಂಪುಗಳ ನಡುವೆಯೇ ಬೆಂಕಿ ಹೊತ್ಕೊಂಡಿದೆ. ಪರಸ್ಪರ ಸವಾಲುಗಳು ಕೂಡ ಶುರುವಾಗಿದೆ. ತಾಕತ್ತಿದ್ರೆ ಅಲ್ಲಿಗ್ ಬಾ ಇಲ್ಲಿಗ್ ಬಾ ಎನ್ನುವ ಮಟ್ಟಕ್ಕೆ ಮಾತುಗಳು ಮಿತಿ ಮೀರ್ತಾ ಇವೆ. ಇದು ಖಂಡಿತವಾಗಿಯೂ ಕೂಡ ಅನಿರೀಕ್ಷಿತ ಅಲ್ಲ. ಇದಾಗಿದ್ದು ಸಮೀರನಿಂದ. ಅಂದ್ರೆ ಆತ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ರಿಂದಾನೂ ಅಲ್ಲ, ಅದನ್ನ ಕೋಟಿ ಜನ ನೋಡಿದ್ದಾರೆ ಅಂತಾನೂ ಅಲ್ಲ. ಆದ್ರೆ ಸೌಜನ್ಯ ಹೋರಾಟಗಾರರು ಅವನ ಉದ್ದೇಶ ಹಾಗೂ ಹಿನ್ನೆಲೆ ಅರ್ಥ ಮಾಡ್ಕೊಳ್ಳದೆ ಇರೋದ್ರಿಂದ ಈ ಬೆಳವಣಿಗೆಯಾಗಿದೆ.
ಅಲೆಲೆಲೆಲೆಲೆ, ಹೆಣ್ಣು ಮಕ್ಕಳ ಮಾಂಸದಂದೆಯಲ್ಲಿ ಮಹಿಳೆಯರ ಕೈಯಿಂದ ಗೂಸ ಗಿಟ್ಟಿಸಿಕೊಂಡಂತಹ ಪುನೀತ್ ಕೆರೆಹಳ್ಳಿ.
ಅಂದರೆ ಹಿಂದೂಗಳಿಗೆ ರಾಮ ಜನ್ಮಭೂಮಿ ಅಂತಂದ್ರೆ ಜನ್ಮಭೂಮಿ ಹೌದು ಅಲ್ವೋ ಅದು ನಮಗೆ ಗೊತ್ತಿಲ್ಲ.
ರಾಮ ಇದ್ದಾನೋ ಇಲ್ಲವೋ ಎಂಬಂತಹ ಮಾತನ್ನು ಬಡ್ಡಿ ಪೂಜ್ಯರು ಹೇಳುವಾಗ ನಿನಗೆ ಅದು ಕೇಳಿಸಲಿಲ್ಲವೇ?
ಏನೋ ಉಜಿರೆಗೆ ಬಂದ್ರೆ ಮೆಟ್ಟಲ್ ಹೊಡಿತೀನಿ.
ಮೀಸೆ ತಿರುಗಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಗ್ಗೆ ಮಾತಾಡ್ತೀಯಲ್ವಾ? ಅವರಿಗೆ ಚಾಲೆಂಜ್ ಹಾಕುವಂತ ತಾಕತ್ ನಿನಗಿದೆ ಇಲ್ಲ? ನೀನು ಹುಟ್ಟಿ ಇಷ್ಟು ವರ್ಷವಾಯ್ತು, ಅಷ್ಟು ವರ್ಷದಿಂದ ಅವರು ಹಿಂದುತ್ವಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡುತ್ತಲೇ ಬಂದಿದ್ದಾರೆ.
ಯಾವಾಗ ಸೌಜನ್ಯ ಹೋರಾಟಗಾರರು ಸಮೀರ ನ್ಯಾಯ ಕೊಡಿಸೋದಕ್ಕೆ ಬಂದ ದೇವದೂತ ಅಂತ ಅಗತ್ಯಕ್ಕಿಂತ ಹೆಚ್ಚು ಮೆರೆಸಿದ್ರೋ ಅಲ್ಲಿಗೆ ಹೋರಾಟ ದಾರಿ ತಪ್ತು. ಸಮೀರ್ನನ್ನ ವಿರೋಧಿಸಿದವರೆಲ್ಲ ಸೌಜನ್ಯ ಹೋರಾಟದ ವಿರೋಧಿಗಳು ಅಂತ ಯಾವಾಗ ಈ ಹೋರಾಟಗಾರರು ಭಾವಿಸಿ ಸಮೀರನ ಪರವಾಗಿ ಅವರ ವಿರುದ್ಧ ಯುದ್ಧಕ್ಕೆ ನಿಂತರೋ ಅಲ್ಲಿಗೆ ಆಗ್ಬಾರದು ಆಗೋಗಿತ್ತು. ಸೌಜನ್ಯ ಹೋರಾಟಗಾರರು ಸಮೀರನನ್ನ ಅಗತ್ಯಕ್ಕಿಂತ ಹೆಚ್ಚು ಮುಂಚೂಣಿಗೆ ತರದೆ ಹೋಗಿದ್ರೆ ಬಹುಶಃ ಹಿಂದೂ ಹೋರಾಟಗಾರರು ಅವನಿಗೆ ಅಷ್ಟು ಮಹತ್ವವನ್ನ ಕೊಡ್ತಾ ಇರಲಿಲ್ಲ.
ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ? ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ.
ಆದ್ರೆ ಸಮೀರನಿಗೆ ಇದೆಲ್ಲ ಆಗೋದು ಬೇಕಿತ್ತು. ಈ ಬೆಳವಣಿಗೆಯಲ್ಲಿ ಬಹುತೇಕ ಪೂರ್ವ ನಿಗದಿತ ತಂತ್ರವೂ ಇತ್ತು. ಅವನಿಗೆ ಏನೇ ಆದ್ರೂ ಅದು ಯೂಟ್ಯೂಬ್ ವ್ಯೂಸ್ಗಷ್ಟೇ ಅನುಕೂಲ, ಹಾಗಾಗಿ ಅವನಿಗೆ ಬರುವಂತಹ ಹಣವಷ್ಟೇ ಮುಖ್ಯ. ಇದೇ ಸಮೀರ ಎಂತಹ ಡಬಲ್ ಗೇಮ್ ಆಡ್ತಿದ್ದಾನೆ ಅಂದ್ರೆ, ಒಮ್ಮೆ ನನಗೆ ಎಡಿಟರ್ ಹತ್ರ ಕೊಡೋದಕ್ಕೆ ಹಣ ಇಲ್ಲ ಅಂತಾನೆ, ಮತ್ತೊಂದು ವಿಡಿಯೋದಲ್ಲಿ ನನಗೆ ಹಣದ ಕೊರತೆ ಇಲ್ಲ ಅಂತಾನೆ. ವಿಡಿಯೋದಲ್ಲಿ ನಾನು ತುಂಬಾ ರಿಸರ್ಚ್ ಮಾಡಿ ಸೌಜನ್ಯ ಎಪಿಸೋಡ್ ಮಾಡಿದ್ದೆ ಅಂತ ಹೇಳ್ದೋನು ಇದೀಗ ರಿಸರ್ಚೂ ಇಲ್ಲ, ಬದನೆಕಾಯೂ ಇಲ್ಲ, ಗಿರೀಶ್ ಮಟ್ಟಣ್ಣನವರು ಹಾಗೂ ಮಹೇಶ್ ಶೆಟ್ಟಿಯವರ ವಿಡಿಯೋಗಳನ್ನ ನೋಡಿದ್ದೆ ಅಂತ ಉಡಾಫೆಯಾಗಿ ತನ್ನ ಪಟಾಲಾಂ ಜೊತೆಗೆ ಹೇಳಿದ್ದಾನೆ.
ಟೈಮ್ ಹಿಡಿತು ಬ್ರೋ ಎಡಿಟ್ ಮಾಡಕ್ಕೆ.
ಹಾ,
ಹ್ಮ್
ರಿಸರ್ಚ್ ಎಲ್ಲ ಎಲ್ಲಿ ಮಾಡಿ ಬ್ರೋ? ಯಾರು ಮಾಡಿ ದೊಡ್ಡ ಮಾಡಿ.
ದೊಡ್ಡ ಲೆಕ್ಕ ರಿಸರ್ಚ್ ಮಾಡಿ ಅಲ್ಲ.
ಬ್ರೋ, ಏನಿಲ್ಲ ಏನಿಲ್ಲ ಬ್ರೋ, ಗಿರೀಶ್ ಮಟ್ಟಣ್ಣವರ್ ಸರ್, ಆಮೇಲೆ ಅವ್ರು ಮಹೇಶ್ ತಿಮರೋಡಿ ಸರ್ ತುಂಬಾ ಇಂಟರ್ವ್ಯೂಸ್ ಕೊಟ್ಟಾರ ಅವರು.
ಯಾರು ಕೊಟ್ಟಿದ್ರು ನಿಂಗೆಲ್ಲ ಇನ್ಫಾರ್ಮೇಶನ್? ಹಾ ಹಾ,
ಅವ್ರದ್ದೊಂದು ಇಲ್ಲ ಇಲ್ಲ ಒಂದು ಕುತ್ಕೊಂಡು ಒಂದು ಐವತ್ತು ಅರವತ್ತು ಇಂಟರ್ವ್ಯೂ ನೋಡಿ ನಾನು.
ನೋಡಿ ಅಲ್ಲ.
ಹೌದು, ಒಂದೊಂದು ಇಂಟರ್ವ್ಯೂ ಒಂದೊಂದು ಇನ್ಫಾರ್ಮೇಶನ್.
ಓಕೆ ಓಕೆ. ಹಾ.
ಕೊನೆಗೂ ಹಿಂದೂ ಹಿಂದೂಗಳ ನಡುವೆಯೇ ಮತ್ತೆ ಯುದ್ಧ ಶುರುವಾಗಿದೆ. ಶತಶತಮಾನಗಳಿಂದಾನು ನಡೆದುಕೊಂಡು ಬಂದಿದ್ದು ಕೂಡ ಇದೆ. ಪ್ರತಿ ಸಲವೂ ಇದರ ಲಾಭ ಯಾರೋ ಮೂರನೆಯವರು ಪಡ್ಕೊಳ್ತಾರೆ ಅನ್ನೋದು ಇನ್ನಾದರೂ ನಮಗೆ ಅರ್ಥವಾಗಿಲ್ಲ ಅಂದ್ರೆ ಅದು ದುರಂತ.
ಒಬ್ಬ ನಕಲಿ ಹೋರಾಟಗಾರ, ಪೇಮೆಂಟ್ ಹೋರಾಟಗಾರ ಅಂತ ಕೂಡ ಹೇಳ್ಬೋದು. ಅವನೊಂದು ಗುರಾಣಿ ತರ, ಅವನನ್ನು ಕೆಲವರು ಹಿಂದಿನಿಂದ ಕೂತ್ಕೊಂಡು ಡೈರೆಕ್ಷನ್ ಕೊಟ್ಟು ಉಪಯೋಗಿಸುವುದು ಅಷ್ಟೇ. ಅವನು ನಮ್ಮ ಸೌಜನ್ಯ ಹೋರಾಟಗಾರರಾಗಿಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಚಾಲೆಂಜ್ ಹಾಕುದಂತೆ. ಅವರ ಒಂದು ರೋಮಕ್ಕೂ ಸರಿ ಇಲ್ಲ, ಅವರ ಕಾಲಿನ ಧೂಳಿ ಧೂಳಿಗೂ ಸರಿ ಇಲ್ಲ ಇವನು. ಇವನು ಅವರಿಗೆ ಚಾಲೆಂಜ್ ಹಾಕುದಂತೆ, ಉಜಿರೆಗೆ ಬರ್ತಾನಂತೆ ಇವನು. ಇವನ ಗುರು ಇದ್ದಾನಲ್ಲ ಚಕ್ರವರ್ತಿ ಸೂಲಿಬೆಲೆ, ಅವನ ಸೂಲಿಬೆಲೆ ಅನ್ನುವ ಶಬ್ದವನ್ನು ತಿರುಚಿ ಹೇಳಿದಾಗ ಆ ಇದು ಚಕ್ರವರ್ತಿ ಸೂಲಿಬೆಲೆ ತಾಯಿಗೆ ಅವಮಾನ ಆಗಿದೆ ಅಂತ ಇಡೀ ಹಿಂದೂ ಸಮಾಜ ಎತ್ತಿ ಕಟ್ಟಲಿಕ್ಕೆ ಹೊರಟಿದ್ದಾನೆ.
ಅಂತಿಮವಾಗಿ ಆಗ್ಬೇಕಾಗಿದ್ದೇನು? ಯಾರು ಸೌಜನ್ಯ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾರೋ ಅವರ ಉದ್ದೇಶವೂ ಇದೆ. ಹೋರಾಟ ದಿಕ್ಕು ತಪ್ಪಿದಷ್ಟು ಪ್ರಭಾವಿ ಕಾಮಾಂಧರಿಗೆ ಅನುಕೂಲ. ಇದೇ ಸೌಜನ್ಯ ಹೋರಾಟಗಾರರೇ ಅವರು ಮೊದಲಿನಿಂದಾನೂ ಹಿಂದೂ ಹಿಂದೂಗಳ ನಡುವೆ ಜಗಳ ತಂದು ಹಾಕಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ರು ಅಂತ ಅನೇಕ ಸಲ ಹೇಳಿದ್ದಾರೆ. ಈಗಲೂ ಅವರಿಗೆ ಬೇಕಾದ ಹಾಗೆಯೇ ಆಗ್ತಿದೆ ಅನ್ನೋದು ಮಾತ್ರ ಹೋರಾಟಗಾರರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವರು ಬೀಡಿನಲ್ಲಿ ಕೂತು ತಮಾಷೆ ನೋಡ್ತಿದ್ರೆ ನಾವು ಹಿಂದೂಗಳು ಮಾತ್ರ ಬೀಡಾಡಿಯಾಗಿ ತಮ್ಮ ತಮ್ಮಲ್ಲೇ ಘರ್ಷಣೆ ಮಾಡಿಕೊಂಡು ಚಾಲೆಂಜ್ ಮಾಡಿಕೊಂಡು ಪರಸ್ಪರ ಹೊಡೆದಾಟಕ್ಕೆ ಸಿದ್ಧರಾಗ್ತಿದೀವಿ.
ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ?
ನೀನ್ ಸತ್ತಿದ್ಯೆ ಮೂರ್ಖ ಸೂಳಿ ಸೂಳೆ ಬೆಳೆ.
ಅವ್ರ ತಾಯಿ ಬಗ್ಗೆ ಮಾತಾಡ್ತೀರೇನ್ರಿ? ತಾಕತ್ತು ಎಲ್ಲಿಗೆ ಎಲ್ಲಿಗೋ ಬಂದ್ರೆ ಮೆಟ್ನಲ್ಲಿ ಹೊಡಿತೀನಿ ಅಂದ್ರಿ ಅಲ್ವಾ? ಬರ್ದಿಟ್ಕೊಳ್ಳಿ ತಿಮರೋಡಿ ಅವ್ರೆ, ನಾವು ನಮ್ಮ ಧಾರ್ಮಿಕ ಹಿಂದೂ ಧಾರ್ಮಿಕ ಧರ್ಮಕ್ಷೇತ್ರಗಳೇನಿದ್ದಾವೆ ಅದರ ಮೇಲಿನ ಶ್ರದ್ಧೆಯನ್ನ ನಾವ್ ಯಾವ್ದು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ಯಾವನೋ ತೋಲಾಂಡಿ ಅಪ್ಪಣೆ ಬೇಕಾಗಿಲ್ಲ, ಯಾವುದೋ ತೋಲಾಂಡಿ ಸರ್ಟಿಫಿಕೇಶನ್ ಬೇಕಾಗಿಲ್ಲ.
ನಿನಗೆ ತಾಕತ್ತಿದ್ರೆ ನೀನ್ ಹೇಳುವಂತ ಕ್ಷೇತ್ರದಲ್ಲಿ ನೀನೊಂದು ಹಿಂದುವಾಗಿ ನೀನು ಹುಟ್ಟಿದ್ದೆ ಹೌದು ಆಗಿದ್ರೆ ನೀನು ಒಂದು ಭಗಧ್ವಜವನ್ನು ಆರಿಸಿ ತೋರಿಸು.
ಯಾಕಿಂಗ ಧ್ವನಿ ಎತ್ತಿದ್ದೀರಾ? ನಿಮ್ಮಗಳ ಹಿಸ್ಟ್ರಿ ನಾನು ಕೊಟ್ಟೆ ಕೊಡ್ತೀನಿ.
ನಿನ್ನ ಚಾಲೆಂಜ್ ಸ್ವೀಕಾರ ಮಾಡಿದ್ದೇವೆ ನಾವು, ಬರ್ಬೇಕು ನೀನು ಉಜಿರೆಗೆ.
ಸದ್ಯಕ್ಕೆ ಸಮೀರನ ಮಿಷನ್ ಸಕ್ಸಸ್ ಆಗಿದೆ. ಇನ್ನೇನು ಸಮೀರ ಮಾಡ್ಕೊಳ್ಳುವಂತಹ ಲಾಭ ಮಾಡಿಕೊಂಡು ಸೈಡಿಗೆ ಹೋಗ್ತಾನೆ, ಅವನ ಕೆಲಸ ಮುಗದೇ ಹೋಗುತ್ತೆ. ಈ ಕಡೆ ಸಮೀರನಿಗೂ ಜೀವನದಲ್ಲೇ ಕಾಣದಂತಹ ಲಾಭ ಆಯ್ತು. ಆ ಕಡೆ ಕಾಮಾಂಧರಿಗೂ ಅವರ ಬೆಂಬಲಿಗರಿಗೂ ಇದೇ ಬೇಕಾಗಿತ್ತು. ಆದ್ರೆ ಹಿಂದೂ ಹಿಂದೂಗಳ ನಡುವೆ ಈಗ ಬಿದ್ದಿರುವಂತಹ ಬೆಂಕಿ ಮಾತ್ರ ಸದ್ಯಕ್ಕೆ ಆರೋದಿಲ್ಲ. ಅಂತಿಮವಾಗಿ ಈ ಬೆಂಕಿ ಸುಡೋದು ಒಂದು ನ್ಯಾಯದ ಪರವಾದ ಹೋರಾಟವನ್ನ ಅನ್ನೋದು ಮಾತ್ರ ಎಲ್ಲಕ್ಕಿಂತ ದೊಡ್ಡ ದುರಂತ.
ಮಾಮ, ಸೌಜನ್ಯ ಅಕ್ಕನಿಗೆ ನ್ಯಾಯ ಸಿಗ್ತದಲ್ಲ ಮಾಮ?